ಜನ ಡೌಟ್ಸ್ನ ನನ್ನ ವೀಡಿಯೋಲಿ, ಈವ್ನಿಂಗ್ ವೀಡಿಯೋಲಿ ಕ್ಲಿಯರ್ ಮಾಡಿದ್ದೀನಿ. ಇವರು ಹಚ್ಚಿದ ಮೇಲೆ ಅದು ವಾಶ್ ಮಾಡಿದ್ರೆ ಹೋಗುತ್ತಾ, ಎಣ್ಣೆ ಹಾಕಿದ್ಮೇಲೆ ಹೋಗುತ್ತಾ, ಎಷ್ಟು ದಿನ ಇರುತ್ತೆ, ಎಷ್ಟು ವರ್ಷ ಇರುತ್ತೆ, ಎಷ್ಟು ತಿಂಗಳಿರುತ್ತೆ ಅಂತೆಲ್ಲ ಪ್ರಶ್ನೆಗಳಿತ್ತು. ಎಲ್ಲದಕ್ಕೂ ಡೀಟೇಲ್ಡ್ ಒಂದು ವೀಡಿಯೋ ಮಾಡಿಬಿಟ್ಟಿದ್ದೀನಿ ವಿತ್ ಪ್ರೂಫ್. ಅವ್ರೇನು ನಾನು ಕೇಳಲೇಬಾರ್ದು ಪ್ರಶ್ನೆ, ಆ ಥರ ಒಂದು ವೀಡಿಯೋ ಮಾಡಿದ್ದೀನಿ. ಸೊ I hope ಎಲ್ಲರೂ ನೋಡಿ ಎಲ್ಲರಿಗೂ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ, ಓಕೆನಾ? ಇವತ್ತು ಫೇಸ್ ವಾಶ್ ತಂದಿದ್ದೀನಿ. ಇದೇ ಫೇಸ್ ವಾಶಲ್ಲಿ ಫೇಸ್ ಪ್ಯಾಕ್ ತಂದಿದ್ದೀನಿ, ಓಕೆನಾ? ಫುಲ್ಲು ಎಲ್ಲ ಆರ್ಗ್ಯಾನಿಕ್ಕು ಆಯುರ್ವೇದಿಕ್ ಹರ್ಬ್ಸ್ನ ಯೂಸ್ ಮಾಡಿಕೊಂಡು, ಓಕೆನಾ? ಇನ್ನು ಕೆಲವ್ರಿಗೆ ನನ್ನ ಲಿಂಕ್ ಕೇಳಿದಾರಲ್ಲ, ಆ ಲಿಂಕು ನನ್ನ ಪ್ರಾಡಕ್ಟ್ಸ್ನ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೀನಿ ಫ್ರೆಂಡ್ಸ್. ಅದು ಬಂದಿದ ತಕ್ಷಣ ಆ ಲಿಂಕ್ನ ಶೇರ್ ಮಾಡ್ತಿದ್ದೀನಿ, ಆಯಿತಾ? ಒಂದೆರಡು ಪ್ರಾಡಕ್ಟ್ಸ್ ಅನ್ಅವೈಲಬಲ್ ಅಂತ ಬರ್ತಿದೆ. ಆಮೇಲೆ ನಾನು ಲಿಂಕ್ ಕೊಟ್ಬಿಟ್ಟು ನಿಮ್ಗೆ ಸಿಗದೇ ಇದ್ರೆ ಏನು ಮಾಡ್ತೀರಲ್ವಾ? ನಾನು ಆರ್ಡರ್ ಮಾಡಿದ್ದೀನಿ, ಅದು ಬಂದಿದ ತಕ್ಷಣ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ವಿತ್ ಲಿಂಕ್, ಓಕೆ? ಈ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಮೂರನೇ ಪಾಯಿಂಟ್ ಬರ್ತೀನಿ. ಫೇಸ್ ವಾಶು ಮತ್ತು ಫೇಸ್ ಪ್ಯಾಕು ಎರಡೂ ಮನೇಲಿ ಇವತ್ತು ಮಾಡಿದ್ದೀನಿ. ಎಷ್ಟು ಅದ್ಭುತವಾಗಿದೆ ಇವತ್ತಿನ ವೀಡಿಯೋ ಅಂದರೆ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ, ನೀವು ಮನೇಲಿ ಮಾಡ್ಕೊಳ್ಳಿ. ಎಲ್ಲ ನಿಮಗೆ ನಿಯರ್ ಬೈ ನಿಮ್ಮ ಮನೆ ಹತ್ರ ಇರೋ ಅಂಗಡಿಲೇ ಸಿಗೋಂಥ ಪದಾರ್ಥಗಳನ್ನ ಹಾಕಿ, ನಿಮ್ಮ ಮನೆ ಪಕ್ಕದಲ್ಲೇ ಸಿಗೋಂಥ ಪದಾರ್ಥಗಳು, ಅಂಗಡೀಲಿ ಸಿಗೋಂಥ ಪದಾರ್ಥಗಳನ್ನ ಹಾಕಿ ಇವತ್ತಿನ ವೀಡಿಯೋ ಮಾಡಿರೋದು. ಅಲ್ಲಿ ಸಿಗಲ್ಲ, ಇಲ್ಲಿ ಸಿಗಲ್ಲ ಅಂತ ಹೇಳ್ತಾರೆ, ಸೊ ಅದಕ್ಕೋಸ್ಕರ ಮಾಡಿದ್ದೀನಿ, ಓಕೆನಾ? ಇದು ಯಾರ್ಯಾರು ಉಪಯೋಗಿಸ್ಬೋದು? ಎಲ್ಲರೂ ಉಪಯೋಗಿಸ್ಬೋದು. ಪಿಗ್ಮೆಂಟೇಷನ್ ಇರೋರಿಂದ ಹಿಡಿದು ನಾರ್ಮಲ್ ಸ್ಕಿನ್ನು, ಪುಟ್ಟ ಪುಟ್ಟ ಮಕ್ಕಳು, ಒಂದು ಈಗ ಏನಂತೀವಿ ನಾಲ್ಕು ವರ್ಷ ಐದು ವರ್ಷ. ಆಮೇಲೆ ಒಬ್ಬರು ನಮ್ಮ ಉಷಾ ಜಯಂತಿ ಮ್ಯಾಮ್ ಕೇಳ್ತಾಯಿದ್ರು, ಅವ್ರ ಮಕ್ಕಳಿಗೆ ಪಿಂಪಲ್ ಇದೆ ಅಂತ. ಮ್ಯಾಮ್ ಇದನ್ನು ನೀವು ಟ್ರೈ ಮಾಡಿ ಮ್ಯಾಮ್, ಪಿಂಪಲ್ ಇದೆ ಅಂತ ಹೇಳಿದ್ರಲ್ಲ, ಇದನ್ನು ಟ್ರೈ ಮಾಡಿ ನೀವು, ಓಕೆನಾ? ಆ ಫೇಸ್ ವಾಶ್ ಏನು ಮಾಡಿಕೊಟ್ಟಿದ್ದೀನೋ ಅದನ್ನು ಟ್ರೈ ಮಾಡಿ, ಡೆಫಿನೆಟಾಗಿ ಹೋಗುತ್ತೆ, ಓಕೆನಾ? ಮೆಷರ್ಮೆಂಟು, ಅಳತೆ, ಎಷ್ಟು ದಿನ ಇಟ್ಕೊಳ್ಬೋದು, ಯಾವ ರೀತಿ ಸ್ಟೋರ್ ಮಾಡ್ಬೋದು, ಯಾವ ರೀತಿ ಉಪಯೋಗಿಸ್ಬೋದು, ಇಷ್ಟು ನಾನು ಡೀಟೇಲ್ಸ್ ಕೊಟ್ಟಿದ್ದೀನಿ. ಒಂದು ಚೂರು ಒಂದು ಗ್ರಾಮಷ್ಟು ಕೆಮಿಕಲ್ಸ್ ಇಲ್ಲ, ಏನೂ ಪ್ಯಾಚ್ ಟೆಸ್ಟ್ ಬೇಡ ಇದಕ್ಕೆ. ಪ್ಯಾಚ್ ಟೆಸ್ಟ್ ಇಲ್ಲದೆ ಮಾಡೋಂಥ ಫೇಸ್ ವಾಶು ಮತ್ತು ಫೇಸ್ ಕ್ರೀಮು ಅದ್ಭುತವಾದ ರಿಸಲ್ಟ್. ಬೆಳ್ಳಕ್ಕಾಗೋದ್ರ ಜೊತೆ ನಿಮ್ಮ ಸ್ಕಿನ್ನಲ್ಲಿರೋ ಎಲ್ಲ ಪ್ರಾಬ್ಲಮ್ಸು ತೆಗೆದಾಕೋ ಕೆಪಾಸಿಟಿ ಇರೋ ಒಂದು ವೀಡಿಯೋ ಅಂತಲೇ ಹೇಳ್ತೀನಿ, ಒಂದು ಒಳ್ಳೆ ಪ್ಯಾಕ್ ಅಂತಲೇ ಹೇಳ್ತೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರೋ ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ, ಆಲ್ ಅಂತ ಕೊಡಿ, ಬೆಲ್ ಬಟನಲ್ಲಿ ಆಲ್ ಅಂತ ಕೊಟ್ಬಿಟ್ಟು ಡಬಲ್ ಟ್ಯಾಪ್ ಮಾಡಿ ಸಬ್ಸ್ಕ್ರೈಬ್ ಅಂತ ಒತ್ತಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಸ್ಕಿನ್ ವೈಟ್ನಿಂಗ್ ಪೌಡ್ರಿಗೆ ಏನೇನು ಬೇಕು ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ಇಲ್ಲಿ ನಾನು ತೊಗೊಂಡಿರೋದು ಎಲ್ಲ ಒಂದೇ ಮೆಜರ್ಮೆಂಟ್ ಇರಬೇಕು. ಇಲ್ಲಿ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಒನ್ ಟೀ ಸ್ಪೂನ್. ಇದನ್ನು ಜಾಸ್ತಿ ಮಾಡಿಟ್ಕೊಳ್ಬೋದು, ಯಾವುದೇ ಕಾರಣಕ್ಕೂ ಕೆಡಲ್ಲ, ಓಕೆನಾ? ಉದ್ದಿನಬೇಳೆ ಒನ್ ಟೀ ಸ್ಪೂನ್. ಮಸೂರ್ ದಾಲ್ ಅಂತ ನಮ್ಮ ಸೌತಲ್ಲಿ ಇದು ಕಮ್ಮಿ ಉಪಯೋಗಿಸೋದು, ನಾರ್ತಲ್ಲಿ ಜಾಸ್ತಿ ಉಪಯೋಗಿಸ್ತಾರೆ ನೋಡಿ. ಇದು ಮಸೂರ್ ದಾಲು. ಉದ್ದಿನಬೇಳೆ ಯಾವುದಾದ್ರೂ ತೊಗೊಳ್ಳಿ, ಉಂಡೆ ಕಾಳಾದರೂ ಪರವಾಗಿಲ್ಲ, ಇದಾದರೂ ಪರವಾಗಿಲ್ಲ, ಆಯಿತಾ?
ಮತ್ತು ಇಲ್ಲಿ ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ. ಇದೆಲ್ಲ ಪೌಡರ್ ಫಾರ್ಮಲ್ಲಿ ಸಿಕ್ಕಿದ್ರೂ ತೊಂದರೆ ಇಲ್ಲ, ಪೌಡರ್ ಫಾರ್ಮಲ್ಲೇ ತೊಗೊಳ್ಳಿ, ಓಕೆನಾ. ಇದನ್ನು ನೆಕ್ಸ್ಟು ನೆಕ್ಸ್ಟು ಇದು ನಮ್ಮ ಹೆಸರು ಕಾಳು, ಓಕೆನಾ. ಹೆಸರು ಕಾಳು ತೊಗೊಂಡಿದ್ದೀನಿ. ಎಲ್ಲ ಒಂದೇ ಮೆಜರ್ಮೆಂಟ್ ಇರಬೇಕು ಫ್ರೆಂಡ್ಸ್, ಯಾವುದು ಜಾಸ್ತಿ ಕಮ್ಮಿ ಆಗಬಾರ್ದು. ಇದು ನಿಮಗೆ ಬಾರ್ಲಿ ಅಕ್ಕಿ ಇದ್ದರೆ ತೊಗೊಳ್ಳಿ, ಅದು ಇನ್ನೂ ಒಳ್ಳೆ ಬೆನಿಫಿಟ್ ಇದೆ. ನಂತರ ಬಾರ್ಲಿ ಅಕ್ಕಿ ಇಲ್ಲ, ನಾನು ನಾರ್ಮಲ್ ಊಟದ ಅಕ್ಕಿ ನಾವೇನು ಯೂಸ್ ಮಾಡ್ತಿದ್ದೀವೋ ಅದನ್ನು ಯೂಸ್ ಮಾಡ್ತೀವಿ, ಓಕೆನಾ. ಮತ್ತೆ ರಿಪೀಟ್ ಮಾಡಿ ಹೇಳ್ತಿದ್ದೀನಿ, ಹೆಸರು ಕಾಳು, ಕಡಲೆಬೇಳೆ, ಅಕ್ಕಿ, ಮಸೂರ್ ದಾಲು, ಉದ್ದಿನಬೇಳೆ, ಇದಿಷ್ಟ ಆಯಿತಾ. ಈಗ ಇದಕ್ಕೆ ಬರೋಣ, ಆಯುರ್ವೇದಿಕ್ ಹರ್ಬ್ಸ್ ಏನೇನು ಹಾಕಬೇಕು ಅಂತ. ಇದು ಇಪ್ಪತ್ತೈದು ರೂಪಾಯಿ ಪ್ಯಾಕೆಟು, ಪ್ರತಿಯೊಂದು ಗಂದಿಗೆ ಅಂಗಡೀಲಿ ನಿಮ್ಗೆ ಸಿಗೋಂಥ ಲಾವಂಚ ಹಾಕಿದ್ದೀನಿ. ನಿಮಗೆ ನೋಡಿ, ಲಾವಂಚ ಬರೀ ನಮಗೆ ಔಟರ್ ಸ್ಕಿನ್ ಆಗಲಿ ಮತ್ತು ಇನ್ನರ್ ಸ್ಕಿನ್ಗಾಗಲಿ ಅಷ್ಟೇ ಅಲ್ಲ, ನಿಮ್ಮ ಬಾಡಿ ತುಂಬ ಹೀಟಾಗೋಗಿದೆ ಹೇಮ, ನಮ್ಮ ಬಾಡಿ ತುಂಬ ಹೀಟಾಗಿದೆ ಹೇಮ. ಮಡಿಕೆ ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು, ಮಡಿಕೆ ಇರಬೇಕು, ನೀರು ಹಾಕ್ಬಿಟ್ಟು ರಾತ್ರಿ ಹೊತ್ತು ಲಾವಂಚನ ಚೆನ್ನಾಗಿ ತೊಳೆದ್ಬಿಡ್ಬೇಕು. ಕುಡಿಯೋ ನೀರಲ್ಲಿ ಚೆನ್ನಾಗಿ ತೊಳೆದು ಆ ನೀರೆಲ್ಲ ಹಿಂಡಿ ಇಟ್ಬಿಡ್ಬೇಕು ಒಣಗೋವರೆಗೂ, ಆಯಿತಾ. ಆ ನೀರೆಲ್ಲ ತೊಟ್ಟಿಕೋವರೆಗೂ. ಆಮೇಲೆ ಈ ಮಣ್ಣಿನ ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ರಾತ್ರಿ ಹೊತ್ತು ಸೋಕ್ ಮಾಡಿ ಬೆಳಗ್ಗೆ ಹೊತ್ತು ಕುಡಿಬೇಕು. ಇದನ್ನು ನಾನು ಕುಡಿತಿದ್ದೀನಿ, ಯಾಕಂದರೆ ನಂದು ತುಂಬ ಉಷ್ಣದ ಮೈ, ಇದು ತಂಪು ಕೊಡುತ್ತೆ, ಹೀಟನ್ನ ತೆಗೆಯುತ್ತೆ, ತುಂಬ ತಂಪು ಲಾವಂಚ, ಆಯಿತಾ. ಇದು ಬಂದ್ಬಿಟ್ಟು ರೋಸಿನ ಪುಡಿ, ಯಾವುದಾದ್ರೂ ರೋಸ್ ತೊಗೊಳ್ಳಿ, ಪನ್ನೀರ್ ರೋಸ್ ಸಿಕ್ಕಿದ್ರೆ ಇನ್ನೂ ಸೂಪರು. ಮತ್ತು ಇದು ಹಾವಾರ ಹೂವು, ಇದು ತಮಿಳ್ನಾಡು ಕಡೆ ಎಲ್ಲ ಕಣ್ಣು ಮುಚ್ಕೊಂಡು ಉಪಯೋಗಿಸ್ತಾರೆ. ಯೆಲ್ಲೋ ಕಲರ್ ಫ್ಲವರ್ಸು ಒಣಗಿರೋದು, ಇದೆಲ್ಲ ಗಂದಿಗೆ ಅಂಗಡೀಲಿ ಸಿಗುತ್ತೆ ನಿಮಗೆ. ಸಿಕ್ಕಲಿಲ್ಲ ಅಂದರೆ ಹೇಳಿ, ನಾನು ಹೇಳ್ತೀನಿ, ಆಯಿತಾ. ಒಂದು ನಾಲ್ಕು ತೊಗೊಂಡಿದ್ದೀನಿ. ನಾನೀಗಾಗಲೇ ಜಾಸ್ತಿ ಮಾಡಿಟ್ಕೊಂಡ್ಬಿಟ್ಟಿದ್ದೀನಿ, ಒಂದು ಕೆ ಜಿಯಷ್ಟು ವೀಡಿಯೋ ಮಾಡೋಕ್ಕೆ ಅಂತ ನಿಮ್ಮ ಜೊತೆ. ಎರಡು ನಟ್ ಗ್ರಾಸು, ಅಡಿಕೆ ಹುಲ್ಲು ಎರಡೇ ಎರಡು ನೋಡಿ, ಮೆಣಸು ಥರ ಇದೆ, ಜಾದುವಾಗಿ ಕೆಲಸ ಮಾಡುತ್ತೆ. ಮತ್ತು ಇದು ವೈಲ್ಡ್ ಟರ್ಮರಿಕ್ಕು, ವೈಲ್ಡ್ ಟರ್ಮರಿಕ್ಕು ಮತ್ತು ಇದು ಕಸ್ತೂರಿ ಅರ್ಶಿನ. ನೋಡಿ, ಎರಡಕ್ಕೂ ವ್ಯತ್ಯಾಸ ನೋಡಿ ಫ್ರೆಂಡ್ಸ್, ಒಂದು ನಿಮಿಷ ಆಯಿತಾ. ಇಷ್ಟು ತೊಗೊಂಡಿದ್ದೀನಿ. ಮತ್ತೆ ಇನ್ನೊಂದು ಸಲ ಹೇಳ್ತೀನಿ, ಉದ್ದಿನ ಬೇಳೆ ಒಂದು ಚಮಚ ಆದರೆ, ಮಸೂರ್ ದಾಲ್ ಒಂದು ಚಮಚ, ಹೆಸರು ಕಾಳು ಒಂದು ಚಮಚ, ಅಕ್ಕಿ ಒಂದು ಚಮಚ, ಕಡಲೆಬೇಳೆ ಒಂದು ಚಮಚ, ಡ್ರೈ ರೋಸಸ್ ಒಂದು ಚಮಚ. ಡ್ರೈ ರೋಸಸ್ಸು ಫ್ರೆಶ್ ರೋಸಸ್ ಆದರೂ ಪರವಾಗಿಲ್ಲ, ತೊಂದರೆ ಇಲ್ಲ. Paneer roses, normal roses, hibiscus ಹೂವನೂ ಆಗುತ್ತೆ. ಮತ್ತು ನಮ್ಮ ಲಾವಂಚ, ವೈಲ್ಡ್ ಟರ್ಮರಿಕ್ಕು, ನಟ್ ಗ್ರಾಸು, ಕಸ್ತೂರಿ ಅರಿಶಿನ, ಇಷ್ಟು ಇವಾಗ ಪೌಡ್ರ್ ಮಾಡ್ಕೊಳ್ತೀನಿ, ಓಕೆನಾ. ಇದರಲ್ಲಿ ಎರಡು ರೀತಿ ತೋರಿಸ್ತೀನಿ, ಒಂದು ಫೇಸ್ ಪ್ಯಾಕ್ ತೋರಿಸ್ತಿದ್ದೀನಿ, ಒಂದು ಫೇಸ್ ವಾಶ್ ತೋರಿಸ್ತೀನಿ. ಬನ್ನಿ, ಫಸ್ಟು ಏನೇನಿದೆ ನೋಡಿ ನಮ್ಮ ಆಯುರ್ವೇದಿಕ್ ಹರ್ಬ್ಸ್. ಇದನ್ನು ಒಂದು ರೌಂಡ್ ಹಾಕ್ಕೊತೀನಿ, ಯಾಕಂದರೆ ವೈಲ್ಡ್ ಟರ್ಮರಿಕ್ ಇದೆ ಆಯಿತಾ. ಇದನ್ನೊಂದು ರೌಂಡ್ ಮಿಕ್ಸಿಗೆ ಹಾಕ್ಬಿಟ್ಟು ಆಮೇಲೆ ನೆಕ್ಸ್ಟ್ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಈ ಥರ ಆಗಿದೆ. ಈಗ ನಾನು ಎಲ್ಲ ಮಿಕ್ಕಿರೋ ಐಟಮ್ ಎಲ್ಲ ಹಾಕ್ಬಿಡ್ತೀನಿ. ಕಡಲೆಬೇಳೆ, ಅಕ್ಕಿ, ಉದ್ದಿನಬೇಳೆ, ನಿಮ್ಗೆ ಈಗಾಗಲೇ ನಾನು ಆಯುರ್ವೇದಿಕ್ ಹರ್ಬ್ಸ್ ಏನೇನು ಮಾಡಿದ್ನೋ ಅದರಲ್ಲೇ ನಿಮ್ಗೆ ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ.
ಸೊ ನೋಡಿ, ಇದನ್ನು ನೀಟಾಗಿ ನಾನು ಪೌಡ್ರ್ ಮಾಡ್ಕೊಳ್ತೀನಿ, ಓಕೆನಾ ಫ್ರೆಂಡ್ಸ್? ಇಲ್ಲಿ ನೋಡಿ ಎಷ್ಟು ನೈಸಾಗಿದೆ ಅಂತ. ಸೊ ಅದಕ್ಕೆ ನಾನು ಹೇಳಿದ್ದು ಚಟ್ನಿ ಜಾರಲ್ಲಿ ತೊಗೊಳ್ಳಿ ಅಂತ, ಓಕೆನಾ? ಬನ್ನಿ ಇದನ್ನು ಬೌಲ್ಗೆ ಹಾಕಿ ಟ್ರಾನ್ಸ್ಫರ್ ಮಾಡ್ತೀನಿ. ಎಷ್ಟು ಚೆನ್ನಾಗಿದೆ ಅರೋಮಾ ಅಂದರೆ ನನ್ನ ಕೆಮ್ಮು ಬರ್ತಿದೆ, ಅಷ್ಟು ಚೆನ್ನಾಗಿದೆ, ಘಾಟಿದೆ. ಆ ನಟ್ಗ್ರಾಸ್ ಹಾಕಿದ್ನಲ್ಲ, ಇಷ್ಟೇ ಇಷ್ಟಿರೋದು ರೀ ನಟ್ಗ್ರಾಸು, ಲಾವಂಚ ಮತ್ತು ಆವಾರ ಹೂವು ಎಲ್ಲ ನಿಮಗೆ ಗಂಧಿಗೆ ಅಂಗಡೀಲಿ ಸಿಗುತ್ತೆ. ಸಿಗಲಿಲ್ಲ ಅಂದರೆ ನನಗೆ ಹೇಳಿ, ಓಕೆನಾ? ಕೆಲವರು ಲಿಂಕ್ಸ್ ಎಲ್ಲ ಕೇಳ್ತಿದ್ದಾರೆ. ನಾನು ಪರ್ಚೇಸ್ ಆಗಲೇ ಪರ್ಚೇಸ್ ಮಾಡೋಕ್ಕೆ ಇದು ಮಾಡಿದ್ದೀನಿ. ಡೆಲಿವರಿ ಬಂದಿದ ತಕ್ಷಣ ನಾನು ನಿಮ್ಮ ಜೊತೆ ವೀಡಿಯೋ ಅಂದರೆ ಪ್ರಾಡಕ್ಟ್ಸ್ನ ಶೇರ್ ಮಾಡಿ ಲಿಂಕ್ ಕೊಟ್ಬಿಡ್ತೀನಿ. ಇವಾಗ ಇದು ಫೇಸ್ ವಾಶ್ ಆಯಿತು. ಇವಾಗ ಇದು ಫೇಸ್ ವಾಶ್ ಯಾವ ರೀತಿ ಅಂತ ತೋರಿಸ್ತೀನಿ. ಇದು ಫೇಸ್ ವಾಶ್ಗೆ ಯೂಸ್ ಮಾಡ್ಕೊಳ್ಬೋದು, ಏನಿಲ್ಲ, ನಾರ್ಮಲಾಗಿ ನೀರು ಮಿಕ್ಸ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇದನ್ನು, ಓಕೆನಾ? ಇವಾಗ ಫೇಸ್ ನಾನು ಹೇಳ್ದಂಗೆ ಸ್ಕಿನ್ ವೈಟ್ನಿಂಗ್ ಫೇಸ್ ಪೌಡರ್ ಅಂತ ಹೇಳಿದ್ನಲ್ಲ, ಅದಕ್ಕೆ ಏನು ಮಾಡಬೇಕು ಅಂದರೆ ಸುಮಾರು ನೋಡಿ ಒಂದು ಚಮಚ, ಈಗ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಶೇರ್ ಮಾಡೋಂಗೆ ನಾನು ಫೇಸ್ ವಾಶ್ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಕಸ್ತೂರಿ, ಇದು ಸ್ಯಾಂಡ್ಲ್ವುಡ್ ಪೌಡರು, ನಾನು ಕಸ್ತೂರಿ ಅರ್ಶಿನನೂ ಹಾಕಿದ್ದೀನಿ ನಿಮಗೆ. ಸ್ವಲ್ಪ ನಮ್ಮ ನಿರ್ಮಲ್ ಅವರ ಕಸ್ತೂರಿ ಅರ್ಶಿನನೂ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಸ್ವಲ್ಪ ಫೇಸ್ ಪ್ಯಾಕಿಗೆ, ಓಕೆನಾ? ಸ್ವಲ್ಪ ಫೇಸ್ ಪ್ಯಾಕಿಗೆ. ಮತ್ತು ನೋಡಿ ಇದನ್ನು ನೀಟಾಗಿ ಕಲಿಸ್ಕೊಂಬಿಟ್ಟು ಇದಕ್ಕೆ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪೇಸ್ಟ್ ಥರ ಬೇಕಲ್ಲ, ನೀರು ಹಾಕ್ಕೊಳ್ಳೋಂಗಿಲ್ಲ ಫ್ರೆಂಡ್ಸ್. ರೋಸ್ ವಾಟ್ರು ಅಥವಾ ಹಾಲು. ಸೊ ರೋಸ್ ವಾಟ್ರು ಬೆಟರು, ಓಕೆನಾ? ಇದನ್ನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು. ಇದನ್ನು ಇದನ್ನು ಯಾವ ರೀತಿ ಉಪಯೋಗಿಸೋದು ಈಗ ಹೇಳ್ತೀನಿ ನಾನು ನಿಮ್ಮ ಜೊತೆ. ಈಗ ಈಗ ನಾನು ಬಳಸೋ ಫೇಸ್ ವಾಶ್ ತೋರಿಸ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಅದಕ್ಕೆ ಒಟ್ಟಿಗೆ ನೀರು ಹಾಕಿ ಮಿಕ್ಸ್ ಮಾಡೋಂಗಿಲ್ಲ, ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಫೇಸ್ ವಾಶು. ನೋಡಿ ಫೇಸ್ ವಾಶ್ ರೆಡಿ ಇದೆ. ನೀವು ಕುಡಿತೀರಲ್ಲ ನೀರು, ಅದನ್ನು ಮಾತ್ರ ಹಾಕಿ, ಟ್ಯಾಪ್ ವಾಟ್ರ್ ಹಾಕೋಕೆ ಹೋಗ್ಬೇಡಿ. ಆಮೇಲೆ ಉಪ್ಪಿನ ನೀರು ಹಾಕಬೇಡಿ, ಓಕೆನಾ? ಉಪ್ಪು ನೀರು ಹಾಕಬೇಡಿ, ಸಿಹಿ ನೀರು ಹಾಕ್ಕೊಳ್ಳಿ. If you are rural ಸೈಡೆಲ್ಲ ಉಪ್ಪು ನೀರು ಸಿಗುತ್ತೆ ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ಸಿಟಿ ಸೈಡಲ್ಲ. ಸೊ ಇವೆರಡು ರೆಡಿ ಮಾಡಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇನ್ನೇನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ ಫ್ರೆಂಡ್ಸ್. ಈಗ ಮಾಡೋಕ್ಕೆ ಹೋಗೋಣ. ಫಸ್ಟು ಫೇಸ್ ವಾಶ್ ಹಾಕ್ಕೊಳ್ತೀನಿ. ನೋಡಿ ಫೇಸ್ ವಾಶ್ಗೆ ನಾನು ಏನೇನು ಹಾಕ್ಕೊಂಡೆ, ಕಡಲೆ ಹಿಟ್ಟು, ಹೆಸರು ಕಾಳು, ಓಕೆನಾ? ಸೊ ನೀರು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಸೊ ಅದು ನೀಟಾಗಿ ಈ ಥರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಲಾವಂಚ ಎಲ್ಲ ಇದೆ, ಅರೋಮಾ ಮಾತ್ರ ಸೂಪರು. ಸೊ ನೀಟಾಗಿ ನೋಡಿ ಈ ಥರ. ಈ ಫೇಸ್ ವಾಶ್ನ ನೀವು ಡೈಲಿ ಯೂಸ್ ಮಾಡ್ಬೋದು. ನಿಮ್ಮ ಡ್ರೈ ಸ್ಕಿನ್ನು, ಆಯಿಲಿ, ಸೆನ್ಸಿಟಿವ್ ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು. ಪಿಂಪಲ್ಸ್ ಇರೋರು ಒಂದು ಸ್ವಲ್ಪ ಜಾಸ್ತಿ ಮಸಾಜ್ ಮಾಡೋಕ್ಕೆ ಹೋಗ್ಬೇಡಿ. ನಾನು ಒಂದು ಎರಡು ನಿಮಿಷ ಮಸಾಜ್ ಮಾಡ್ತೀನಿ, ಓಕೆನಾ? ಸ್ಕಿನ್ನು, ಬ್ಲ್ಯಾಕ್ ಹೆಡ್ಸು ಎಲ್ಲ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಸ್ವಲ್ಪ ಮಸಾಜ್ ಮಾಡಿ. ಸೊ ಇದು ಎಲ್ಲರಿಗೂ ರಾಮಬಾಣ, ಓಕೆನಾ? ಸೊ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ನೋಡಿ, ಇದರಲ್ಲೇ ನಾನು ನಿಮಗೆ ಸ್ಕಿನ್ ವೈಟ್ನಿಂಗ್ ತೋರಿಸ್ತೀನಿ ಅಂತ ಹೇಳಿದ್ದೆ. ಆ ಫೇಸ್ ವಾಶ್ ಏನು ಮಾಡ್ಕೊಂಡಿದ್ನೋ ನೋಡಿ, ಒಂದು ನಿಮಿಷದಲ್ಲೇ ಗ್ಲೋ ಯಾವ ರೀತಿ ಇದೆ ಅಂತ. ಸೊ ಎಲ್ಲ ಥರ ಸ್ಕಿನ್ ಟೈಪ್ಸ್ ಅವರು ಯೂಸ್ ಮಾಡ್ಬೋದು ಅಲ್ವಾ? ಸೊ ಒಂದು ಸಲ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ. ಸೊ ಎಲ್ಲರೂ ಉಪಯೋಗಿಸ್ಬೋದು, ಸೆನ್ಸಿಟಿವ್ ಸ್ಕಿನ್ನಿಂದ ಹಿಡಿದು ಡ್ಯಾಮೇಜ್ ಸ್ಕಿನ್ವರೆಗೂ ಅಂತಲೇ ಹೇಳಿ. Dry, pimples, acne, all in one, all in one ಅಂತಲೇ ಹೇಳ್ತೀನಿ. ಇದು ಬೆಸ್ಟು. ಸುಮ್ಮನೆ ಮುಖ ತೊಳೆದ್ವಾ ಹೋದ್ವಾ. ನಾನವತ್ತು ಒಂದು ಇದು ಜಾಕಾಯ್ದೊಂದು ಫೇಸ್ ಕ್ರೀಮ್ ತೋರಿಸ್ದೆ ಅಲ್ವಾ, ಮುಖ ಇದ್ರಲ್ಲಿ ತೊಳ್ಕೊಂಡು ಆ ಜಾಕಾಯಿ ಫೇಸ್ ಕ್ರೀಮ್ ಹಾಕ್ಕೊಂಡು ಹೋದರೆ ಸೂಪರಾಗಿರುತ್ತೆ, ಓಕೆನಾ? ನೆಕ್ಸ್ಟು ಈಗ ನಾನು ಪ್ಯಾಕ್ ಹಾಕ್ಕೊಳ್ತೀನಿ ಅಂತ ಹೇಳಿದೆ ನಿಮಗೆ ಅಲ್ವಾ? ಸೊ ಪ್ಯಾಕ್ನ ರೋಸ್ ವಾಟರಲ್ಲೇ ಕಲಿಸ್ಬೇಕು. ನೀವು ಬೇಕಿದ್ರೆ ಸ್ವಲ್ಪ ಅಲೋವೆರಾ ಜೆಲ್ಲು ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ ಪ್ಯಾಕ್ ಕಸ್ತೂರಿ ಅರ್ಶಿನ ಇದೆ, raw material as well as the powder. ನಾನು ಇವತ್ತು ಹಾಕಿರೋದು ನಮ್ಮ ಎಂಥದಪ್ಪ ವನಶ್ರೀ ಅವ್ರದ್ದು ನಿರ್ಮಲು, ಯಾವುದಾದ್ರೂ ಪರವಾಗಿಲ್ಲ, ನಾನು ನಿರ್ಮಲ್ ಹಾಕಿರೋದು, ಓಕೆನಾ? ಇದು ಒಂದು ಐದು ನಿಮಿಷ ಡ್ರೈ ಆಗಲಿ. ಹೇಮ ದಿನ ಹಾಕ್ಕೊಳ್ಬೋದಾ? ಧಾರಾಳವಾಗಿ ದಿನ ಹಾಕ್ಕೊಳ್ಳಿ, ಇದೆ ಎರಡನ್ನ ದಿನ ಹಾಕ್ಕೊಳ್ಳಿ, ಏನೂ ಆಗಲ್ಲ. ಫೇಸ್ ವಾಶ್ ಅಂತೂ ಕಣ್ಣು ಮುಚ್ಕೊಂಡು ದಿನಕ್ಕೆ ಮೂರು ನಾಲ್ಕು ಸಲ ಫೇಸ್ ವಾಶ್ ಮಾಡ್ಕೊಳ್ಳಿ, ಓಕೆನಾ? ನಿಮ್ಮ ಸ್ಕಿನ್ನು ಆಮೇಲೆ ನೋಡಿ ನೀವೇ ಅಂತೀರ, ತುಂಬ ತುಂಬ ಚೆನ್ನಾಗಿದೆ ಸ್ಕಿನ್ನು ಅಂತ ಕಮೆಂಟ್ಸು ಬರುತ್ತೆ ನನಗೆ. ನೋಡಿ ಇದೊಂದು five to eight minutes dry ಆಗಿ ಆಮೇಲೆ ಸಿಗ್ತೀನಿ. ಕೆಲವೊಬ್ರಿಗೆ ನನ್ನ ಇದನ್ನು ಕೇಳ್ತಿದ್ರು, ಪಿಗ್ಮೆಂಟೇಷನ್ಗೋಸ್ಕರ ಆಯುರ್ವೇದಿಕ್ ಆಯಿಲ್ಲು ತೊಗೊಳಂಗಿದ್ರೆ ತೊಗೊಳ್ಳಿ. ಕೆಲವೊಬ್ರು ಕೇಳ್ತಿದ್ರು, ಅದು ನಾನು ಆಯುರ್ವೇದಿಕ್ ನಂಬರ್ ಅವ್ರದ್ದೇ ಶಾಪ್ ಅಡ್ರೆಸ್ಸು ಚೆಕ್ ಮಾಡ್ಕೊಳ್ಳಿ, ತಗೊಳ್ಳಿ. ಇಲ್ಲ ನಮ್ಮನೆ ಹತ್ರ ಕೋಟೆಕಲ್ಲಿದ್ದರೆ ತಗೊಳ್ಳಿ, ಆನ್ಲೈನಲ್ಲಿ ಅವೈಲಬಲ್ ಇದೆ ತಗೊಳ್ಳಿ. ಯಾರ್ಯಾರು ಹೇಮಾ ಅಡ್ರೆಸ್ ಬೇಕು ಅನ್ನೋರಿಗೆ ಫೋನ್ ನಂಬರ್ ಕೊಟ್ಟಿದ್ದೀನಿ. ನಲ್ Nalappamaradi Kerala tea oil best. Next skin ವೈಟ್ನಿಂಗ್ಗೆ ಅಂತ ನಾನು ಪ್ರೆಸೆಂಟ್ ನಾನು ನಲಪಮ್ಮ ಸ್ಟಾಪ್ ಮಾಡಿಬಿಟ್ಟು ನಮ್ಮ ಯಶ್ ಎಸ್ ಟಿ ಮಧು ಕಡಿ.
ಕೇರಳ ಟೀ ಆಯಿಲ್ ತೊಗೊಳ್ತಾ ಇದ್ದೀನಿ. ಇದನ್ನು ಯೂಸ್ ಮಾಡ್ತಾ ಇದ್ದೀನಿ ನೋಡಿ, ಎಷ್ಟು ಖಾಲಿ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಸ್ಕಿನ್ ವೈಟ್ನಿಂಗ್ಗೆ ಆಯಿತಾ. ಸ್ಕಿನ್ ವೈಟ್ನಿಂಗ್ ಅಂದರೆ without chemicals, without chemicals skin ವೈಟ್ನ almost ಆಯ್ತು ರೀ, ಒಂದು ಹತ್ತತ್ರ ಒಂದು ಇಪ್ಪತ್ತೈದು ದಿನ ಆಯಿತು ನಾನು ಇದನ್ನು ಯೂಸ್ ಸ್ಟಾರ್ಟ್ ಮಾಡೋದು. ಕೈ ಕಾಲು ಎಲ್ಲದಕ್ಕೂ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ನಮ್ಮ ಕುಂಕುಮದ ಇದು ತೈಲ ಬಿ ಬಿ ಪಂಡಿತ್ಸ್ ಅವ್ರದ್ದು ಸ್ಟಾಪ್ ಮಾಡಿದ್ದೀನಿ, ಸದ್ಯಕ್ಕೆ ಸ್ಟಾಪ್ ಮಾಡಿದ್ದೀನಿ, ಓಕೆನಾ. ಇದೊಂದು ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಫ್ರೆಂಡ್ಸ್, ಇದು ಆಲ್ಮೋಸ್ಟ್ ಡ್ರೈ ಆಗ್ತದೆ ನೋಡಿ. ನಿಮಗೆ ಇದರ ಮ್ಯಾಜಿಕ್ ತೋರಿಸ್ತೀನಿ. ಒಂದೇ ಫೇಸ್ ವಾಶಲ್ಲಿ ನೀವು ಪ್ಯಾಕು ಮಾಡ್ಬೋದು ಅಂತ ಎಲ್ಲೂ ಇಲ್ಲ. ನಾನು ಮಾಡಿದ್ದೀನಿ ನೋಡಿ ಈ ಅದ್ಭುತವಾದ ಪ್ಯಾಕು. ಮುಖ ಎಲ್ಲೂ ಎಲ್ಲೋ ಆಗಲ್ಲ. ಒಂದು ಕಡೆ ನಾವು ಬ್ಲ್ಯಾಕ್ ಹೆಟ್ಟು ವೈಟ್ ಸೆಟ್ಟು, ಒಂದು ಕಡೆ ನಾವು ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಎಲ್ಲ ತೆಗ್ದಿರ್ತೀವಿ ಮಸಾಜ್ ಮಾಡಿ ಫೇಸ್ ವಾಶಲ್ಲಿ. ಇದರಲ್ಲೊಂದು ಪ್ಯಾಕ್ ಹಾಕ್ಬಿಟ್ರೆ ಸ್ಕಿನ್ ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ಈ ಅದ್ಭುತವಾದ ಪ್ಯಾಕ್ನ ನೀವು ಮಸ್ಟ್ ಟ್ರೈ. ಇದರಲ್ಲಿ ಏನು ಕೆಮಿಕಲ್ಸ್ ಇಲ್ಲ ರೀ, ಏನು ಕೆಮಿಕಲ್ಸ್ ಇಲ್ಲ, ಎಲ್ಲ ಆರ್ಗ್ಯಾನಿಕ್ಕು. ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಫಸ್ಟು ನನ್ನ ಫೇಸ್ ಹೆಂಗಿತ್ತು, ಇವಾಗ ನೋಡಿ ಎಷ್ಟು ಬ್ರೈಟಾಗಿದೆ. ಸೊ ಇದು ಯಾರ್ಯಾರು ಮಾಡ್ಬೋದು? ನಾ ಹೇಳೋದಲ್ಲ, ಪಿಗ್ಮೆಂಟೇಷನ್ ಇರೋರಿಂದ ನಾರ್ಮಲ್ ಸ್ಕಿನ್ನವರೆಗೂ ಮಾಡ್ಕೊಳ್ಬೋದು. ನೋ ಸೈಡ್ ಎಫೆಕ್ಟ್, ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾವುದು ಸೈಡ್ ಎಫೆಕ್ಟ್ ಆಗಲ್ಲ, ಯಾವುದು ಪ್ಯಾಚ್ ಟೆಸ್ಟ್ ಬೇಡ ಇದಕ್ಕೆ. ಇನ್ನೂ ಏನಾದ್ರು ನಿಮ್ಗೆ ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದಕ್ಕೆ ಯಾವುದೇ ರೀತಿಯಾದ ಪ್ಯಾಚ್ ಟೆಸ್ಟ್ ಬೇಡ, ಓಕೆನಾ. ನಾನು ಒಂದು ಕೆಲವೊಂದು ಪ್ರಾಡಕ್ಟ್ಸ್ನ ಆರ್ಡರ್ ಮಾಡಿದ್ದೀನಿ, ಅದು ಬಂದಿದ ತಕ್ಷಣ ಪ್ರಾಡಕ್ಟ್ಸ್ನ ಡಿಸ್ಪ್ಲೇ ಮಾಡ್ತಾ ನಿಮಗೆ ಲಿಂಕ್ ಕೊಟ್ಬಿಡ್ತೀನಿ, ಓಕೆನಾ. ಹೆಂಗಿದೆ ನೋಡಿ, ನಾನು ಕತ್ತಿಗೆ ಅದಕ್ಕೆ ಹಾಕಿಲ್ಲ, ಕತ್ಕು ಮುಖಕ್ಕೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಬೇಕು, ಆ ಫ್ರೆಶ್ನೆಸ್ ಫೀಲ್ ಆಗಬೇಕು. ಅಕಸ್ಮಾತ್ ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಇವತ್ತೇ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಎಲ್ಲ ಮನೇಲಿರೋ ಐಟಮು ಗಂಗೆ ಅಂಗಡಿಗೆ ಹೋದರೆ ಇಪ್ಪತ್ತೈದು ರೂಪಾಯಿ ಲಾವಂಚ, ಇನ್ನು ಮಿಕ್ಕಿದ ಪ್ರಾಡಕ್ಟ್ಸ್ ಎಲ್ಲ ಒಂದು ನೂರು ನೂರೈವತ್ತಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಇನ್ನೂ ನಿಮ್ಗೆ ಸಿಗಲಿಲ್ಲ ಅಂದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಅಮೆಝಾನಿಂದ ನಾನು ಆರ್ಡರ್ ಮಾಡಿದ್ದೀನಿ, ಅದು ಬರುತ್ತೆ, ಲಿಂಕ್ ಕೊಟ್ಟು. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಬಲ್ಲ. ಸುಮಾರಷ್ಟು ಜನಕ್ಕೆ ಡೌಟ್ಸ್ ಎಲ್ಲ ನಾನು ಕ್ಲಿಯರ್ ಮಾಡಿ.